ಕಳೆದು ಹೋದ ಕಾಲಕ್ಕೆ ಚಿಂತಿಸದಿರು ಓ ಮನವೇ, ಇದ್ದ ಕಾಲವ ನೆನೆದು ಕನಸು ಕಾಣುವೋ ಮನವೇ.
ಗಳಿಸಿದ ಧನ ಚಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ. ಸಂತಸ ಸಂಭ್ರಮಗಳು ಸಕಲವೂ ನಶ್ವರ. ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿದ ಅನುಭವದ ನೆನಪುಗಳು ಮಾಧುರ್ಯ ಎಂದಿಗೂ ಅಜರಾಮರ. ಫಲಿತಾಂಶವನ್ನು ಊಹಿಸಲು ಪ್ರಯತ್ನಿಸಬೇಡಿ. ಫಲಿತಾಂಶ ಏನೇ ಇರಲಿ, ಪ್ರಯತ್ನವು ಅತ್ಯುತ್ತಮವಾಗಿರಬೇಕು.
ಬಾಳೊಂದು ಮುರುಕುಮನೆ, ಅಲ್ಲಲ್ಲಿ ತೂತು ಬಿದ್ದಿಹುದು, ಅರಿತು ನಡೆದರೆ ನೀನು ಬಾಳು ಚಂದವಾಗುವುದು. ಬಾಳೊಂದು ಮುರುಕುಮನೆ, ಅಲ್ಲಲ್ಲಿ ತೂತು ಬಿದ್ದಿಹುದು, ಗೋಡೆಗೆ ಮೆತ್ತಿದ ಸಗಣಿ ತಾನಾಗೆ ಉದುರುವುದು. ಗೋಡೆಗೆ ಮೆತ್ತಿದ ಸಗಣಿ ತಾನಾಗೆ ಉದುರುವುದು. ಎಷ್ಟು ಅಂದವ ಮಾಡಿದರೂ ಮುರುಕು ಮನೆಯೇ ಅದು.
ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿದ ಅನುಭವದ ನೆನಪುಗಳು ಮಾಧುರ್ಯ ಎಂದಿಗೂ ಅಜರಾಮರ. ಫಲಿತಾಂಶವನ್ನು ಊಹಿಸಲು ಪ್ರಯತ್ನಿಸಬೇಡಿ. ಫಲಿತಾಂಶ ಏನೇ ಇರಲಿ, ಪ್ರಯತ್ನವು ಅತ್ಯುತ್ತಮವಾಗಿರಬೇಕು. ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.